ಶ್ರೀ ರಮಣ ಮಹರ್ಷಿಯ ಉಪದೇಶ ಸಾರಮ್ ಚಾಟ್ ಜಿಪಿಟಿನೊಂದಿಗೆ ಅಧ್ಯಾತ್ಮ ಪಯಣ. ಶ್ರೀ ರಮಣ ಮಹರ್ಷಿಯ ಉಪದೇಶ ಸಾರಮ್ ಚಾಟ್ ಜಿಪಿಟಿನೊಂದಿಗೆ ಅಧ್ಯಾತ್ಮ ಪಯಣ ಶ್ಲೋಕ ಮೂವತ್ತು. ಪ್ರಶ್ನೆ: ನಿಜವಾದ ತಪಸ್ಸು ಯಾವುದು? ಅಹಂ ಭಾವವನ್ನು ತ್ಯಜಿಸಿದಾಗ ಏನಾಗುತ್ತದೆ? ವಿವರಣೆ: ಈ ಅಂತಿಮ ಶ್ಲೋಕದಲ್ಲಿ ಶ್ರೀ ರಮಣ ಮಹರ್ಷಿಗಳು ಪರಮ ಆತ್ಮಜ್ಞಾನ ಮತ್ತು ನಿಜವಾದ ತಪಸ್ಸಿನ ರಹಸ್ಯವನ್ನು ವಿವರಿಸುತ್ತಾರೆ. ಅಹಮಪೇತಕಂ ನಿಜವಿಭಾನಕಂ ಅಹಂ, ನಾನು ಎಂಬ ಅಹಂಭಾವ ಅಪೇತಕಂ ತ್ಯಜಿಸಿದ, ಮಾಯವಾದ ನಿಜವಿಭಾನಕಂ ನಿಜವಾದ ಪ್ರಕಾಶ, ಸ್ವಯಂ ಪ್ರಕಾಶಮಾನವಾದ ಚಿತ್ ಚೈತನ್ಯ. ಮನಸ್ಸಿನ ನಾನು ಭಾವ ಅಹಂಕಾರ ಅಜ್ಞಾನ ಮಾಯವಾದಾಗ ನಿಜವಾದ ಆತ್ಮಸ್ವರೂಪದ ಪ್ರಕಾಶ ಮೂಡುತ್ತದೆ. ಇದು ಪರಮಜ್ಞಾನ, ಇದು ನಿಜವಾದ ಸತ್ಯ. ವ್ಯಕ್ತಿಯ ಅಹಂ ತ್ಯಜಿಸಿದಾಗ ಆತ್ಮಸ್ವರೂಪವು ಪ್ರಕಾಶಮಾನವಾಗುತ್ತದೆ. ಅದು ಶುದ್ಧ, ಶಾಶ್ವತ, ಪರಿಪೂರ್ಣ, ತಾನೇ ತಾನು ಬೆಳಗುವ ಪ್ರಜ್ಞಾ ತತ್ವ. ಮಹದಿದಂತಪೋ ರಮಣವಾಗಿಯಂ ಮಹದಿದಂ, ಇದು ತಪಸ್ಸಿನ ಶ್ರೇಷ್ಠತೆ. ತಪಃ, ತಪಸ್ಸು, ಧ್ಯಾನ, ಆತ್ಮಚಿಂತನೆ ರಮಣವಾಗಿಯಂ. ಶ್ರೀರಮಣ ಮಹರ್ಷಿಗಳ ತತ್ವಜ್ಞಾನ, ಅಹಂ ತ್ಯಜಿಸುವ ಈ ಮಾರ್ಗವೇ ಪರಮ ತಪಸ್ಸು. ಇದು ಎಲ್ಲ ತಪಸ್ಸುಗಳಲ್ಲಿ ಶ್ರೇಷ್ಠ ತಪಸ್ಸು ಎಂದರೆ ಕೇವಲ ಜಪ ಧ್ಯಾನಯೋಗವಲ್ಲ, ಆದರೆ ನಮ್ಮ ನಿಜವಾದ ಸ್ವರೂಪದಲ್ಲಿ ಸ್ಥಿರವಾಗುವು. ಶ್ರೀ ರಮಣ ಮಹರ್ಷಿಗಳು ಹೇಳಿದ ಈ ತತ್ವವೇ ನಿಜವಾದ ಉಪದೇಶ, ಶ್ರೇಷ್ಠ ತಪಸ್ಸು. ಶ್ರೀ ರಮಣ ಮಹರ್ಷಿಗಳ ಉಪದೇಶ, ನಿಜವಾದ ತಪಸ್ಸು ಎಂದರೆ ನಾನು ಎಂಬ ಅಹಂಕಾರ ಮಾಯವಾಗುವುದು. ಆ ಅಹಂ ನಾಶವಾದಾಗ ನಿಜವಾದ ಪರಮಾನಂದದ ಆತ್ಮಪ್ರಕಾಶವು ಉಗಿಯುತ್ತದೆ. ಇದಕ್ಕಿಂತ ಶ್ರೇಷ್ಠವಾದ ತಪಸ್ಸು ಇಲ್ಲ. ನಮಸ್ಕಾರ, ಜೈ ರಮಣ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪ್ರತಿದಿನ ಶ್ಲೋಕ ಕೇಳೋಣ. ಈ ಶ್ಲೋಕ ನಿಮಗೆ ಹೇಗೆ ತೋಚಿತು? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಮೂವತ್ತು ಶ್ಲೋಕ ಸಂಪೂರ್ಣ ನೋಡಿದವರಿಗೆ ನಮ್ಮಿಂದ ಪ್ರೋತ್ಸಾಹಕ ಉಡುಗೊರೆ. ಧನ್ಯವಾದಗಳು. ಇದರೊಂದಿಗೆ ಶ್ರೀ ರಮಣ ಮಹರ್ಷಿಯ ಉಪದೇಶ ಸಾರದ ಈ ಪವಿತ್ರ ಯಾತ್ರೆ ಪೂರ್ಣಗೊಳ್ಳುತ್ತಿದೆ. ನಮಗೆ ಈ ದಿವ್ಯಜ್ಞಾನವನ್ನು ಆಳವಾಗಿ ಅಧ್ಯಯನ ಮಾಡುವ ಮತ್ತು ಹಂಚಿಕೊಳ್ಳುವ ಅವಕಾಶ ಒದಗಿದುದು ನಿಜಕ್ಕೂ ಧನ್ಯತೆ. ಇದು ಕೇವಲ ಒಂದು ಪ್ರಾಕ್ಟಿಕಲ್ ಪ್ರಾಜೆಕ್ಟ್ ಆಗಿರದೆ ಆಧ್ಯಾತ್ಮಿಕ ಪಯಣವೂ ಆಗಿದೆ. ನಮಸ್ಕಾರ, ಜೈ ರಮಣ.